ಎಲ್ಲರಿಗೂ ನಮಸ್ಕಾರ. Annapoorneshwari aduge Maneಗೆ ಸ್ವಾಗತ. ಬನ್ನಿ, ಇವತ್ತು ನಾನು ಒಂದು ಕೋಸಂಬರಿ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ, ಅದು ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ನೋಡಿ, ತುಂಬ ಟೇಸ್ಟ್ ಇರುತ್ತೆ ಇದು. ಮದುವೆ ಮನೆಯಲ್ಲಿ ಇದೇ ಥರ ಮಾಡೋದು. ಇದು ಆರೋಗ್ಯಕರ ಕೋಸಂಬರಿ ಇದು. ಇದಕ್ಕೆ ಈರುಳ್ಳಿ ಹಾಕಲ್ಲ, ಮದುವೆ ಮನೆಯಲ್ಲಿ ಈರುಳ್ಳಿ ಸೇರಿಸಲ್ಲ, ಯಾಕಂದರೆ ನೀರು ಹೊಡಿಯುತ್ತೆ ಅಂತ. ಇದು ಸಾಯಂಕಾಲ ಮಟ್ಟ ಇಟ್ಟರು ಇದು ನೀರು ಹೊಡಿಯಲ್ಲ. ಬನ್ನಿ ನೋಡ್ಕೊಂಬರೋಣ, ತೋರಿಸ್ತೀನಿ. ನೋಡಿ, ನಾನು ಒಂದು ಕ್ಯಾರೆಟು, ಒಂದು ಸೌತೆಕಾಯಿ, ಸ್ವಲ್ಪ ಹಸಿ ಕೊತ್ತಂಬರಿ, ಇಲ್ಲಿ ಹಸಿ ತೆಂಗಿನಕಾಯಿ ತುರಿದು ಇಟ್ಕೊಂಡಿದ್ದೀನಿ. ಒಂದು ದಾಳಿಂಬೆ ಬೀಜನ ಸುಳಿದು ಇಟ್ಕೊಂಡಿದ್ದೀನಿ. ಒಂದು ದಾಳಿಂಬೆ ಹಣ್ಣನ್ನ ಬೀಜ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಬೌಲ್ ತಗೊಳ್ಳೋಣ. ಈಗ ಬೌಲಿಗೆ ಒಂದೊಂದೇ ತರಕಾರಿ ಸೇರಿಸ್ಕೊಳ್ಳೋಣ. ಇಲ್ಲಿ ನಾನು ಒಂದು ದೊಡ್ಡ ಸೈಜಿಂದು ಸೌತೆಕಾಯಿ ತುರಿದು ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡೆ. ಒಂದು ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೆ, ಅದನ್ನು ನಾನು ಸೇರಿಸ್ಕೊಂಡೆ. ಇಲ್ಲಿ ಹಸಿ ತೆಂಗಿನಕಾಯಿ ತುರಿದು ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಈಗ ಸ್ವಲ್ಪ ಹೆಸರುಬೇಳೆ ನಾನು 1 ಗಂಟೆ ನೆನೆಯಿಟ್ಟಿದ್ದೆ. ತೊಳೆದು 2ರಿಂದ 3 ಸಲ ಹೆಸರುಬೇಳೆ ಕ್ಲೀನಾಗಿ ತೊಳೆದು ನೆನೆಯಿಟ್ಟಿದ್ದೆ. ಆಮೇಲೆ ಒಂದು ಟೈಮು ನೆಂದಿಂದೆ ಒಂದು ಟೈಮು ತೊಳ್ಕೊಬೇಕು. ನೋಡಿ, ಹೆಸರುಬೇಳೆ ಹಾಕ್ಕೊಂಡೆ. ಈಗ ಇವು ದಾಳಿಂಬೆ ಬೀಜ ಸುಳಿದು ಇಟ್ಕೊಂಡಿದ್ನಲ್ಲ, ಅವನ್ನ ಸೇರಿಸ್ಕೊಳ್ಳೋಣ. ನೋಡಿ, ದಾಳಿಂಬೆ ಬೀಜನ ನಾನು ಹಾಕ್ಕೊಂತಿದ್ದೀನಿ. ಸ್ವಲ್ಪ ಹಸಿ ಕೊತ್ತಂಬರಿ ಹಾಕೋಣ. ಇಲ್ಲಿ ನೋಡಿ, ನಾನು ಹಸಿ ಕೊತ್ತಂಬರಿ ಸೇರಿಸಿದೆ. ಈ ಹಸಿ ಕೊತ್ತಂಬರಿನ ಟೇಸ್ಟ್ ಕೊಡೋದು. ಈಗ ಸ್ವಲ್ಪ ಉಪ್ಪು ಹುಳಿ ಹಾಕೋಣ. ಈಗ ನೋಡಿ, ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ ನಾನು. ಈಗ ನಿಂಬೆ ಹುಳಿನ ಹಿಂಡ್ತಾ ಇದ್ದೀನಿ. ನೋಡಿ, ನಾನು ಇಲ್ಲಿ ಒಂದು ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದು ಅಷ್ಟೂ ಹಿಂಡ್ಕೊಂಡೆ. ಸ್ವಲ್ಪ ಇದ್ದರೆ ಒಂದು ಅರ್ಧ ಹೋಳು ಹಿಂಡಿದ್ರೆ ಸಾಕು, ಭಾಳ ಮಾಡಿದರೆ ಒಂದು ಶಿಸ್ತು ಹಾಕ್ಕೊಂಡಿದ್ದೀನಿ, ಹುಳಿ ಕಡಿಮೆ ಐತೆ ಅದಕ್ಕೆ. ಇಲ್ಲಿ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿದ್ದೀನಿ. ನೋಡಿ, ಈ ಥರ ಒಂದು ಸ್ಪೂನಿಂದ ಕ್ಲೀನಾಗೆ ಉಪ್ಪು ಹುಳಿ ಎಲ್ಲ ಒಂದು ಕಣತನ ಕ್ಲೀನಾಗೆ ಇದನ್ನ ಕೈ ಆಡಬೇಕು.
ಈ ಥರ ಕ್ಲೀನಾಗಿ ಕೈ ಆಡಿದರೆ ನಾವು ಮೇಲೆ ಉಪ್ಪು ಹಾಕಿದ್ವಲ್ಲ, ಉಪ್ಪು ಹುಳಿ ಎಲ್ಲ ಎಲ್ಲ ಹೊಂದ್ಕೊಂಡ್ರೆ ಟೇಸ್ಟ್ ಇರುತ್ತೆ. ಮದುವೆ ಮನೆಯಲ್ಲಿ ಇದೇ ಥರ ಕೋಸಂಬರಿ ಮಾಡೋದು ನೋಡಿ, ಎಷ್ಟು ಆರೋಗ್ಯಕರವಾಗಿ ಇರುತ್ತೆ. ಈ ಥರ ಮನೆಯಲ್ಲಿ ಮಾಡ್ಕೊಂಡು ನಾವು ವಾರಕ್ಕೊಂದು ಟೈಮ್ ಆದರೂ ತಿನ್ಬೋದು, ಇಲ್ಲ ಡೈಲಿ ಏನಾದರೂ ಮಾಡ್ಕೊಂಡು ತಿನ್ಬೋದು. ಹಾಗೆ ಯಾರೆಲ್ಲ ನನ್ನ ಚಾನಲ್ನು ನೋಡ್ತಿದ್ದೀರಾ ಹೊಸಬ್ರು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಬೆಲ್ ಐಕನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ಆಮೇಲೆ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ನೆಕ್ಸ್ಟು ನೋಟಿಫಿಕೇಷನ್ ಫಸ್ಟು ನಿಮಗೆ ಬರುತ್ತೆ. ಹಾಗೆ ಇಷ್ಟೊತ್ತನ ನನ್ನ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.